ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋಗೆ ನಿಮಗೆ ಸ್ವಾಗತ. ಅದೇ ಥರ ನಾನು ಕಳೆದೊಂದು ವಿಡಿಯೋದಲ್ಲಿ ನಾನು ನಿಮಗೆ ಬಿಟ್ಕಾಯಿನ್ ಅಂತಹ ಈ ಕ್ರಿಪ್ಟೋ ಕರೆನ್ಸಿಯಲ್ಲಿ ಹಲವಾರು ಕಾಯಿನ್ಗಳಿವೆ, ಬಿಟ್ಕಾಯಿನ್ ಅಂತ ಹಲವಾರು ಕಾಯಿನ್ಗಳಿವೆ. ಅದೇ ಥರ ಒಂದು ಕಾಯಿನನ್ನು ನಿಮಗೆ ಉಚಿತವಾಗಿ ಮೊಬೈಲ್ನಲ್ಲಿ ಹೇಗೆ ಗಳಿಸ್ಬೋದು ಅಂತ ನಾನು ಹೇಳಿಕೊಟ್ಟಿದ್ದೆ. ಅದೇ ಆ ಕಾಯಿನ್ ನಾವು ಮೈನಿಂಗ್ ಮಾಡಿದರೆ ಮೊಬೈಲಲ್ಲಿ ಅದನ್ನು ನಾವು ವಿಡ್ರಾವಲ್ ಮಾಡ್ಬೋದಾ ಎಂಬುದಕ್ಕೆ ಇವತ್ತು ನಾನು ಸಾಕ್ಷಿ ಸಮೇತ ನಿಮ್ಮ ಎದುರಲ್ಲಿ ನಾನಿದ್ದೇನೆ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಯಾವ ಥರ ಅಟೋಸ್ ಕಾಯಿನ್ ಮೈನಿಂಗ್ ಮಾಡಿದರೆ ಅದನ್ನು ವಿಡ್ರಾವಲ್ ಮಾಡ್ಬೋದು ಮುಂದಿನ ಒಂದು ದಿನದಲ್ಲಿ ಅಂತ ನಾನು ನಿಮಗೆ ಹೇಳುತ್ತೇನೆ. ಅಕಸ್ಮಾತ್ ನೀವೇನಾದರೂ ಈ ವಿಡಿಯೋಗೆ ಹೊಸಬರಾಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಅದೇ ಥರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾನು ಈ ಒಂದು ಅಟೋಸ್ ಕಾಯಿನ್ ನೀವು ಕೇಳಿರ್ಬೋದು, ಬಿಟ್ಕಾಯಿನಲ್ಲಿ ತೋರಿಸ್ತೀನಿ ನೋಡಿ. ಕಳೆದೊಂದು ವಿಡಿಯೋದಲ್ಲಿ ನೀವು ನೋಡಿದರೆ ನನ್ನ ಚಾನಲಲ್ಲಿದೆ, ಅದರಲ್ಲೆಲ್ಲ ಡೀಟೇಲ್ ಆಗಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಕ್ರಿಪ್ಟೋ ಕರೆನ್ಸಿ ಅಂತ ಹೇಳಿದರೆ ಇದೇ ಒಂದು ಜಗತ್ತಿನಲ್ಲಿ ಹಲವಾರು ನಾಣ್ಯಗಳಿವೆ. ಬಿಟ್ಕಾಯಿನಿಂದ ಹಿಡಿದು ಇಥೇರಿಯಂ, US dollar, ಈ ಥರ ಹಲವಾರು ಕಾಯಿನ್ಗಳಿವೆ. ಅದರಲ್ಲಿ ಒಂದು ಕಾಯಿನ್ ಬಂದು ಅಟೋಸ್ ಎಂಬುವಂಥ ಒಂದು ಕಾಯಿನ್ ಇದೆ. ಈ ಕಾಯಿನನ್ನು ನೀವು ಉಚಿತವಾಗಿ ಮೊಬೈಲಲ್ಲಿ ಮೈನಿಂಗ್ ಮಾಡ್ಬೋದು. ಈ ಒಂದು ಕಾಯಿನಿನ ಬೆಲೆ ಬಂದು ಈಗ ಹೆಚ್ಚು ಕಡಿಮೆ 5 ರೂಪಾಯಿ ಇದೆ ಈ ಕಾಯಿನಿನ ಬೆಲೆ. ಅದೇ ಥರ ಈ ಕಾಯಿನನ್ನು ನೀವು ಮೊಬೈಲಲ್ಲೇ ಮೈನಿಂಗ್ ಕೂಡ ನೀವು ಮಾಡ್ಬೋದಾಗಿದೆ. ಇದನ್ನು ಯಾವ ಥರ ಮಾಡ್ಬೋದು, ಅದರ ಅಪ್ಲಿಕೇಶನ್ ಎಲ್ಲಿರುತ್ತೆ, ಪ್ಲೇಸ್ಟೋರಲ್ಲೂ ಅಪ್ಲಿಕೇಶನ್ ಅವೈಲೇಬಲ್ ಇದೆ. ನಾನು ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕನ್ನು ಕೊಟ್ಟಿದ್ದೇನೆ. ಆ ಡಿಸ್ಕ್ರಿಪ್ಷನ್ ಮುಖಾಂತರ ನೀವು ಲಾಗಿನ್ ಆಗ್ಬೋದು. ಇಲ್ಲ ಅಂತೇಳಿದರೆ ಪ್ಲೇಸ್ಟೋರಿಗೆ ಹೋಗಿ ಅಲ್ಲಿಂದ ಡೌನ್ಲೋಡ್ ಮಾಡಿಕೊಂಡು ನನ್ನ ರೆಫರಲ್ ಕೋಡ್ ನನ್ನ ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ. ಆ ರೆಫರಲ್ ಕೋಡನ್ನು ಯೂಸ್ ಮಾಡಿಕೊಂಡು ನೀವು ಲಾಗಿನ್ ಮಾಡ್ಬೋದಾಗಿದೆ. ಓಕೆನಾ? ಅದೇ ಥರ ಇದು ನೋಡಿ, ATOSHI GLOBAL ಅಂತ ಈ ಅಪ್ಲಿಕೇಶನ್ ನಾನು ಇಲ್ಲಿ ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೇನೆ, ಅದನ್ನು ಓಪನ್ ಮಾಡ್ತಾ ಇದ್ದೇನೆ. ಇಲ್ಲಿ ಈ ಅಪ್ಲಿಕೇಶನಲ್ಲಿ ನೀವು ಫಸ್ಟ್ ರಿಜಿಸ್ಟರ್ ಮಾಡ್ಕೋಬೇಕು. ಇಲ್ಲಿ ಟಾಪ್ 3 ಲೈನ್ ಇದೆ, ಅಲ್ಲಿ ಕ್ಲಿಕ್ ಮಾಡಿಕೊಂಡು ರಿಜಿಸ್ಟರ್ ಮಾಡ್ಕೋಬೇಕು. ಸೈನ್ ಇನ್ ಅಂತ ಮತ್ತು ರಿಜಿಸ್ಟರ್ ಆಪ್ಷನ್ ಇರುತ್ತೆ, ರಿಜಿಸ್ಟರ್ ಮಾಡ್ಕೊಳ್ಳಿ. ಅದೇ ಥರ ರಿಜಿಸ್ಟರ್ ಆದಮೇಲೆ ಇದು ಫಸ್ಟ್ ಪೇಜ್ ನಿಮ್ಮದು ಓಪನ್ ಆಗುತ್ತೆ. ಇಲ್ಲಿ ಪ್ಯಾನ್ ಬಟನನ್ನು ನೀವು ಕ್ಲಿಕ್ ಮಾಡ್ಕೋಬೇಕು. ಪ್ಯಾನ್ ಬಟನ್ ಕ್ಲಿಕ್ ಮಾಡಿದರೆ ಮೈನಿಂಗ್ ಸ್ಟಾರ್ಟ್ ಆಗುತ್ತೆ. ಅದೇ ಥರ ಬಬಲ್ಸ್ ಏನಿರುತ್ತೆ ಅದನ್ನು ಕೂಡ ಕ್ಲಿಕ್ ಮಾಡಿದಾಗ ನಿಮ್ಮದು ಮೈನಿಂಗ್ ರನ್ನಿಂಗಲ್ಲಿರುತ್ತೆ. ಅದೇ ಥರ ನೀವು ಮೈನಿಂಗ್ ಮಾಡಿದಂಥ ಕಾಯಿನ್ಗಳು ಇಲ್ಲಿ ಅಕೌಂಟ್ ಸೆಕ್ಷನ್ ಇದೆ, ಅಕೌಂಟ್ ಸೆಕ್ಷನಲ್ಲಿ ಶೋ ಆಗ್ತಾ ಇರುತ್ತೆ. ಇಲ್ಲಿ 3 ಸೆಕ್ಷನ್ಗಳಿದೆ, ಅಟೋಸ್ ವೆರಿಫೈಡ್, ಅಟೋಸ್ ವೆರಿಫೈಯಿಂಗ್ ಮತ್ತು ಟೋಟಲ್ ಬ್ಯಾಲೆನ್ಸ್ ಅಂತ ಹೇಳಿ. ಈ ಅಟೋಸ್ ವೆರಿಫೈಡ್ ಅಂತ ಏನಿರುತ್ತೆ, ಈ ನಾಣ್ಯಗಳನ್ನು ನೀವು ವಿಡ್ರಾವಲ್ ಮಾಡಬಹುದಾಗಿದೆ. ಓಕೆನಾ? ಇದೇ ಥರ ನಾನು ಇದನ್ನು ನಾನು ವಿಡ್ರಾವಲ್ಗೆ ಕೊಟ್ಟಿದ್ದೆ. ಇಲ್ಲಿ ಎಕ್ಸ್ಚೇಂಜ್ ಆಪ್ಷನಲ್ಲಿ ಕ್ಲಿಕ್ ಮಾಡಿಕೊಂಡು ನೋಡಿ, ರೆಕಾರ್ಡ್ಸಲ್ಲಿ ನಾನು ನಿಮಗೆ ತೋರಿಸ್ತೇನೆ. 1000 ನಾಣ್ಯದ ನಾನು ವಿಡ್ರಾವಲ್ ಕೊಟ್ಟಿದ್ದೆ. ಇದು ಆ್ಯಕ್ಚುಲಾಗಿ ನನಗೆ ಇವತ್ತು ಕ್ರೆಡಿಟ್ ಆಗಿದೆ. ನಾನೊಂದು ಇದೊಂದು ಫೇಕ್ ಅಪ್ಲಿಕೇಶನ್ ಅಲ್ಲ ಅಂತ ಹೇಳೋಕ್ಕೋಸ್ಕರ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನೀವು ಇದನ್ನು ನಂಬೋದು. ಇವಾಗ ಎಲ್ಲರಿಗೆ ವಿಡ್ರಾವಲ್ ಮಾಡೋಕ್ಕಾಗಲ್ಲ, ಕೆಲವರಿಗೆ ಮಾತ್ರ ವಿಡ್ರಾವಲ್ ಮಾಡೋಕ್ಕಾಗೋದು. ನಾನು ನಿಮಗೆ ತೋರಿಸ್ತೇನೆ ನೋಡಿ. ನನ್ನ ಅಂಡರಲ್ಲಿ 246 ಆಲ್ರೆಡಿ ರೆಫರಲ್ಸ್ ಇದ್ದೇವೆ, ಅದರಿಂದಾಗಿ ನನಗೆ ವಿಡ್ರಾವಲ್ ಮಾಡಲಾಗುತ್ತೆ. ಅದೇ ಥರ ನಿಮಗೆ ಇವಾಗ ವಿಡ್ರಾವಲ್ ಮಾಡೋಕ್ಕಾಗಲ್ಲ. ನೀವು 2026 ಎಂಡಿಗೆ ನವಂಬರ್ ಡಿಸೆಂಬರ್ ಟೈಮಿಗೆ ಇದರ ವಿಡ್ರಾವಲ್ ಮಾಡಬಹುದಾಗಿದೆ. ನೀವು ಅಷ್ಟರವರೆಗೆ ಮೈನಿಂಗನ್ನು ಚಾಲು ಇಡಿ. ಈ ಅಕೌಂಟ್ ಸೆಕ್ಷನಲ್ಲಿ ಎಷ್ಟು ನಿಮಗೆ ಕಾಯಿನ್ಗಳು ಅರ್ನ್ ಮಾಡೋಕ್ಕಾಗುತ್ತೆ ಅಷ್ಟು ಕಾಯಿನ್ಗಳನ್ನು ನೀವು ಅರ್ನ್ ಮಾಡಿ. ನೋಡಿ, ಅಟೋಸ್ ವೆರಿಫೈಯಿಂಗ್ ಬರುತ್ತೆ. ನೀವು ಮೈನಿಂಗ್ ಮಾಡಿದ ಕಾಯಿನ್ಗಳು ಅದು ಇಲ್ಲಿ ಶೋ ಆಗುತ್ತೆ. ದಯವಿಟ್ಟು ಇದನ್ನು ಡೈಲಿ ಅದನ್ನು ಕಲೆಕ್ಟ್ ಮಾಡ್ಕೊಳ್ಳಿ. ಅದೇ ಥರ ಡೈಲಿ ಲಾಗಿನ್ ಆಗಿ ಬಟನನ್ನು ಕ್ಲಿಕ್ ಮಾಡಿ. ಅದೇ ಥರ ಇಲ್ಲಿ ಟಾಪಲ್ಲಿ 3 ಲೈನ್ಗಳಿದೆ. ಆ 3 ಲೈನನ್ನು ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮಗೆ ಆ್ಯಡ್ ಇನ್ವಿಟೇಷನ್ ಕೋಡ್ ಅಂತ ಬರುತ್ತೆ. ಅಲ್ಲಿ ನಾನು ಇನ್ವಿಟೇಷನ್ ಕೋಡನ್ನು ಆ್ಯಡ್ ಮಾಡಿ 23,000 ಕಾಯಿನ್ಗಳು ನಿಮಗೆ ಸಿಗುತ್ತೆ. ಅದೇ ಥರ ಇಲ್ಲಿ ಟಾಪಲ್ಲಿ KYC ಅಂತ ಇದೆ. ಆ KYCಯನ್ನು ದಯವಿಟ್ಟು ಕಂಪ್ಲೀಟ್ ಮಾಡಿ, ಓಕೆನಾ? ಕಂಪ್ಲೀಟ್ ಮಾಡಿದಾಗ KYC 2 complete ಮಾಡಿದಾಗ ನಿಮಗೆ 23,000 ಕಾಯಿನ್ಗಳು ಈ ಅಕೌಂಟ್ ಸೆಕ್ಷನಲ್ಲಿ ನನ್ನ ರೆಫರಲ್ ಕೋಡ್ ಯೂಸ್ ಮಾಡಿರೋದ್ರಿಂದ ನಿಮಗೆ ವೆರಿಫೈಡಲ್ಲಿ ಬಂದುಬಿಡುತ್ತೆ, ಓಕೆನಾ? ಅದೇ ಥರ ನೀವು ಡೈಲಿ ಮೈನಿಂಗ್ ಮಾಡುವಂಥ ಕಾಯಿನ್ಗಳು ಏನಿರುತ್ತೆ, ಇಲ್ಲಿ ನೀವು ಡೈಲಿ ಮೈನಿಂಗ್ ಮಾಡುತ್ತೀರ, ಈ ಕಾಯಿನ್ಗಳು ವೆರಿಫೈಯಿಂಗಲ್ಲಿ ಹೋಗುತ್ತೆ. ಮುಂದಿನ ಒಂದು ದಿನದಲ್ಲಿ ನೆಕ್ಸ್ಟ್ ಇಯರ್ 2026 ಎಂಡಿಗೆ ಈ ಕಾಯಿನ್ಗಳು ಮೈನೆಟ್ ಲಾಂಚ್ ಆದಾಗ ನೀವು ಇದನ್ನು ಈ ಕಾಯಿನ್ಗಳು ಇಲ್ಲಿಂದ ವೆರಿಫೈಯಿಂದ ವೆರಿಫೈಡಿಗೆ ಶಿಫ್ಟ್ ಆಗುತ್ತೆ, ಓಕೆನಾ? ಅದೇ ಥರ ನಿಮಗೆ ನೋಡಿ, ನಾವು ವಿಡ್ರಾಲ್ ಕೊಟ್ಟಿರೋದನ್ನು ಬಿನಾನ್ಸ್ ಅಪ್ಲಿಕೇಶನಲ್ಲಿ ನನಗೆ ಬಂದಿದೆ. ಬಿನಾನ್ಸ್ ಅಪ್ಲಿಕೇಶನ್ ಇದು ಫಸ್ಟ್ ಪೇಜ್. ಇಲ್ಲಿ ಟಾಪಲ್ಲಿ ಕ್ಲಿಕ್ ಮಾಡಿದಾಗ ಬಿನಾನ್ಸ್ ವ್ಯಾಲೆಟಿಗೆ ಹೋಗಬೇಕು. ಇಲ್ಲಿ ಎರಡು ಇರುತ್ತೆ ಬಿನಾನ್ಸಲ್ಲಿ, ಒಂದು ಎಕ್ಸ್ಚೇಂಜ್ ಮತ್ತು ವ್ಯಾಲೆಟ್ ಅಂತ ಹೇಳ್ಕೊಂಡು. ನೋಡಿ, ಇಲ್ಲಿ ಟಾಪಲ್ಲಿ ನಿಮ್ಗೆ ಕಾಣ್ಬೋದು ಎಕ್ಸ್ಚೇಂಜ್ ಮತ್ತು ವ್ಯಾಲೆಟ್. ಇದು ವ್ಯಾಲೆಟಲ್ಲಿ ನನಗೆ ಬಂದಿರುವಂಥದ್ದು. ಇಲ್ಲಿ ನೋಡಿ, ಎಸೆಟ್ ಸೆಕ್ಷನ್ ಇದೆ. ಎಸೆಟ್ ಸೆಕ್ಷನ್ ಅಂತ ಕ್ಲಿಕ್ ಮಾಡಿದಾಗ ಇಲ್ಲಿ ಅಟೋಸ್ ಅಂತ ನೀವು ನೋಡ್ಬೋದು, ಓಕೆನಾ? ಇಲ್ಲಿ ಅಟೋಸ್ ಎಲ್ಲಿಂದ ಸಿಕ್ತು ನನಗೆ ಅಂತ ಹೇಳಿದರೆ, ಇಲ್ಲಿ ಕೆಳಗಡೆ ಡೌನ್ ಸೈಡಲ್ಲಿ ಮ್ಯಾನೇಜ್ ಟೋಕನ್ಸ್ ಅಂತ ಇದೆ. ಇಲ್ಲಿ ಕ್ಲಿಕ್ ಮಾಡಿ ಅಟೋಸ್ ಅಂತ ಸರ್ಚ್ ಮಾಡಿದಾಗ ಅಲ್ಲಿ ನಿಮಗೆ ಅಲ್ಲಿ ಬಂದುಬಿಡುತ್ತೆ, ಓಕೆನಾ? ಇಲ್ಲಿ ನೀವು ಅಟೋಸಲ್ಲಿ ಈ ಅಡ್ರೆಸ್ಸನ್ನು ರಿಸೀವ್ ಅಂತ ಅಡ್ರೆಸ್ ಇದೆ, ಈ ಅಡ್ರೆಸ್ಸನ್ನು ಅಲ್ಲಿಗೆ ಯೂಸ್ ಮಾಡಿದ್ದೆ. ಈ ಅಡ್ರೆಸ್ಸನ್ನು ಕಾಪಿ ಪೇಸ್ಟ್ ಮಾಡ್ಕೊಂಡು ಅಲ್ಲಿಗೆ ನಾನು ಪೇಸ್ಟ್ ಮಾಡಿದ್ದೆ ವಿಡ್ರಾವಲಿಗೆ. ಅದೇ ಥರ ಇವತ್ತು ನನಗೆ ಈ ವಿಡ್ರಾವಲ್ ಬಂದಿದೆ. ಈ ವಿಡ್ರಾವಲ್ನ ರೇಟ್ ಬಂದು 1,000 ಕಾಯಿನ್ಗೆ $54 ಆಗುತ್ತೆ, ಸರಿಸುಮಾರು 4,800 ರೂಪಾಯಿ ಆಗುತ್ತೆ, ಓಕೆನಾ? ಇಲ್ಲಿ ಈ ಲೈವ್ ಪ್ರೈಸ್ ಬಂದು ಇವಾಗ 4 ರೂಪಾಯಿ 68 ಪೈಸೆ ಇದೆ, ಓಕೆನಾ? ಈಗ ನೋಡಿ, ಇದು ಲಾಂಚ್ ಆದಾಗ ಇದ್ರದ್ದು ರೇಟ್ ಹೋಗಿ 131 ರೂಪಾಯಿ ಆಗಿತ್ತು. ಅದೇ ಥರ ಈಗ 1,000 ಕಾಯಿನ್ಗೆ 131 ರೂಪಾಯಿ ಅಂತ ಹೇಳಿದರೆ 13,000 ರೂಪಾಯಿ ಆಯಿತು, ಓಕೆನಾ? ಜಾಸ್ತಿ ಆಗುತ್ತೆ. ಅದೇ ಥರ ನೀವು ಇದನ್ನು ಫ್ರೀಯಾಗಿ ಸಿಗುವಂಥ ಕಾಯಿನ್ಗಳನ್ನು ಮೈನಿಂಗ್ ಮಾಡ್ತಾ ಇರಿ, ಬಿಡಬೇಡಿ. ನೆಕ್ಸ್ಟ್ ಇಯರ್ ಇದರದ್ದು ಕಾಯಿನ್ ಇಷ್ಟರವರೆಗೆ ಇದು ಲಾಂಚ್ ಆಗಿಲ್ಲ, ಕಾಯಿನ್ಗಳು ಎಲ್ಲ ಎಕ್ಸ್ಚೇಂಜಲ್ಲಿ ಅವೈಲೇಬಲ್ ಇಲ್ಲ. ನೆಕ್ಸ್ಟ್ ಇಯರ್ಗೆ ಇದು ಲಾಂಚ್ ಆದಾಗ ಇದರ ರೇಟ್ ಇನ್ನೂ ಜಾಸ್ತಿ ಆಗ್ಬೋದು. ಅದಕ್ಕೋಸ್ಕರ ಮೈನಿಂಗನ್ನು ಮಿಸ್ ಮಾಡ್ಕೋಬೇಡಿ. ಇದು ಫ್ರೀಯಾಗಿ ಸಿಗುವಂಥ ನಿಮಗೊಂದು ಅಪ್ಲಿಕೇಶನ್. ವಿಡ್ರಾವಲ್ ಪ್ರೂಫ್ ಕೂಡ ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ, ಓಕೆನಾ? ಇದು ನಿಮಗೆ ಫ್ಯೂಚರಲ್ಲಿ ಇನ್ನೂ ಜಾಸ್ತಿ ಒಂದು ಬೆನಿಫಿಟನ್ನು ಕೊಡುವಂಥದ್ದಾಗಿದೆ. ಏನೇ ಡೌಟ್ ಇದ್ದರೆ ನಾನು WhatsApp Channel ಡೀಟೇಲ್ ಕೊಟ್ಟಿರ್ತೀನಿ, ಅಲ್ಲಿಗೆ ಬಂದು ನಿಮ್ಮ ಡೌಟನ್ನು ನೀವು ಅಲ್ಲಿ ನನಗೆ ಕೇಳ್ಬೋದು, ನಾನು ನಿಮಗೆ ಉತ್ತರವನ್ನು ಕೊಡುವನಾಗಿದ್ದೇನೆ, ಓಕೆನಾ? ಡಿಸ್ಕ್ರಿಪ್ಷನ್ನೆಲ್ಲ ಲಿಂಕ್ ಇದೆ, ಆ ಲಿಂಕ್ ಮುಖಾಂತರ ನೀವು ಲಾಗಿನ್ ಆಗ್ಬೋದು. ಅದೇ ಥರ ಕಳೆದೊಂದು ವೀಡಿಯೋ ನೀವು ನನ್ನ ಚಾನೆಲ್ಗೆ ಹೋಗಿ ಲಾಸ್ಟ್ ವೀಡಿಯೋ ಚೆಕ್ ಮಾಡಿ, ಅಲ್ಲಿ KYCಯನ್ನು ಯಾವ ಥರ ಕಂಪ್ಲೀಟ್ ಮಾಡಬೇಕಂತ ಡೀಟೇಲಾಗಿ ಕೊಟ್ಟಿದ್ದೇನೆ. ಅದನ್ನು ನೋಡಿಕೊಂಡು KYCಯನ್ನು ಕಂಪ್ಲೀಟ್ ಮಾಡಿ, ಡೈಲಿ ಇದರ ಹತ್ರ ಮೈನಿಂಗ್ ಮಾಡಿ, ಓಕೆನಾ? Thank you.